ನಮಸ್ತೆ ಈಗ ಕೃಷಿ ವಿಜ್ಞಾನ ನಿಮ್ಮ ಹೆಸರು ಮತ್ತೆ ಊರು ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ ನಮ್ಮ ಹೆಸರು ಆನಂದ್ ಅಂತ ಆನಂದ್ ಬಂದ್ಬಿಟ್ಟು ಶ್ರೀನಿವಾಸಪುರ ತಾಲೂಕು ಆಲ್ವಾಟಾ ವಿಲೇಜು ನಾವು ಇಲ್ಲಿ ಟಮೊಟೊ ಬೆಳೀತಾ ಇದ್ದೀವಿ ಟಮೊಟೊ ಬೆಳಿತಾ ಇದ್ದೀವಿ ಈಗ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಈ ತರದ್ದು ಟ್ರ್ಯಾಪ್ ಕೊಟ್ವಿ ಮತ್ತೆ ಬಲೆಗಳು ಕೊಟ್ವಿ ಮತ್ತೆ ಈ ತರ ಚೆಂಡು ಹಾಕಿ ಹಾಕಿ ಅಂತ ಹೇಳಿದ್ವಿ ಮಾರಿಗೋಲ್ಡ್ ಹಾಕಿದ್ರಿ ಈಗ ಹಾಕಿದ್ಮೇಲೆ ನಿಮ್ಮ ಇದು ಅನಿಸಿಕೆಗಳು ಹೇಳಿ ಯಾರದ್ದು ಏನಾದ್ರೂ ಇಂಪ್ರೂವ್ಮೆಂಟ್ ನೀವು ಇದು ನಮಗೆ ಡಿಸ್ಟ್ರಿಬ್ಯೂಟ್ ಕೊಟ್ ಮೇಲೆ ಇದರಿಂದ ನಮಗೆ ಇದು ಹಾಕಿದ್ಮೇಲೆ ಇದಕ್ಕೆ ನೀರು ಹಾಕಿ ಮತ್ತೆ ನಾವು ಆಯಿಲ್ ಹಾಕಿ ಇಟ್ಟಿದ್ದೀವಿ ಅದಕ್ಕೆ ನೈಟ್ ಹೊತ್ತು ಬೆಳಗ್ಗೆ ಹೊತ್ತು ಸೊ ಅದಕ್ಕೆ ಈ ಹೂಜಿನ ಅನುಗಳು ಅದು ಅಟ್ರಾಕ್ಟ್ ಆಗಿ ಅದರಲ್ಲಿ ಬಿದ್ದಿರ್ತವೆ ಬಿದನ ಬಿದ್ದರೆ ನಮ್ಗೆ ಸ್ವಲ್ಪ ನಾವು ಔಷಧಿ ಹೊಡೆಯೋದು ನಮಗೆ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ ಇವಾಗ ಕ್ಲೀನಾಗಿ ಎಲ್ಲ ಸೆಟ್ಟಿಂಗ್ ಎಲ್ಲ ಫ್ಲವರ್ ಸೆಟ್ಟಿಂಗ್ ಎಲ್ಲ ಆಗಿದೆ ಮತ್ತು ಇಲ್ಲಿ ಬೂಜಿನೊಣ್ಣಗಳು ಎಲ್ಲ ಏನೂ ಡ್ಯಾಮೇಜ್ ಮಾಡಿಲ್ಲ ಮತ್ತು ನೀವು ಹೇಳಿದ್ರಲ್ಲ ಸರ್ ಮತ್ತು ಸೆಂಟ್ರಲ್ಲೇ ಸಾಲ್ಗೆ ಇದು ಮ್ಯಾರಿಗೋಲ್ಡು ಚೆಂಡು ಹೂವು ಹಾಕಿ ಅಂತ ಹೇಳಿದ್ರಿ ಅದು ಸಹ ಹಾಕಿದ್ದೀವಿ ಅದಕ್ಕೂ ಬಂದು ಸ್ವಲ್ಪ ವೈಟ್ ಪ್ಲೈಸು ವೈಟ್ ಪ್ಲೇಸು ಬ್ರಿಮ್ ಪ್ಲೇಸು ಸ್ವಲ್ಪ ಅಟ್ರಾಕ್ಟ್ ಮಾಡಿ ನಾವು ಮದ್ದೊಡಿದ್ರು ಸ್ವಲ್ಪ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಸರ್ ಮತ್ತೆ ಗಮ್ ಶೀಟ್ ಟಿಪ್ಸ್ ಅಂಟುಬಳೆ ಅಂಟು ಎಲ್ಲ ಟ್ರಾಪ್ಸ್ ಕಟ್ಟಿದಿವಿ ಅದರಲ್ಲೂ ಸಹ ಅದಕ್ಕೂ ಬಂದು ಅಂಟ್ಕೊಂಡಿದೆ ಸರ್ ನೋಡಿ ಇದಕ್ಕೂ ತೃಪ್ತಿ ಕಾಟ ಜಾಸ್ತಿ ಆಗಿರೋದು ನಮ್ಗೆ ಇವೆಲ್ಲ ಸ್ವಲ್ಪ ಅವಾಯ್ಡ್ ಆಗಿದೆ ಸರ್ ಹ್ಮ್ ಅಂದ್ರೆ ಈ ತರ ಒಂದು ತಂತ್ರಜ್ಞಾನ ಅಳವಡಿಸಿಕೊಂಡಿದ್ದಕ್ಕೆ ನಿಮ್ಗೆ ಔಷಧಿ ಹೊಡಿಯೋದು ಸ್ವಲ್ಪ ಕಡಿಮೆ ಆಯ್ತು ಸ್ವಲ್ಪ ಕಮ್ಮಿ ಆಗಿದೆ ಟ್ವೆಂಟಿ ಪರ್ಸೆಂಟ್ ಥರ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಸರ್ ಪ್ಸ್ ನಮ್ಮ ತೋಟದಲ್ಲಿ ಏನು ಇವಾಗ ಯಾವ ಇನ್ಸೆಕ್ಟ್ಸ್ ಇದೆ ಯಾವ ಕಿಟಿಳಿದೆ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡ್ಕೊಂಡು ನೋಡ್ಕೊಂಡು ಮತ್ತೆ ಈ ಈಗ ಟೆಕ್ನಾಲಜಿ ಈಗ ಬೇರೆ ನೋಡಿ ಇದ್ರೆ ಮತ್ತೆ ನಾವು ಮಾರ್ಗದರ್ಶನ ಕೊಡ್ತಾ ಇದ್ವಿ ನೀವು ನಮ್ಗೆ ಮಾರ್ಗದರ್ಶನ ಕೊಡ್ತಾ ಇದ್ರೆ ನಾವು ನಮ್ಗೆ ಗೊತ್ತಿರೋ ನಮ್ ಫ್ರೆಂಡ್ಸ್ ಬೇರೆ ನಮ್ಮ ಪಕ್ಕದಲ್ಲಿ ರೈತರಿಗೆಲ್ಲ ಹೇಳಿ ನಾವು ಅದಕ್ಕೂ ಅವ್ರಿಗೂ ಸಹ ನಾವು

Mm-hmm. Yeah.